ಕೊರೋನಾ ಮೊದಲ ಹಾಗೂ ಎರಡನೇ ಅಲೆಯನ್ನ ನಿಯಂತ್ರಿಸುವಲ್ಲಿ ಕೇಂದ್ರ ಸರ್ಕಾರ ಸಂಪೂರ್ಣ ವಿಫಲವಾಗಿದ್ದು, ಅದರ ಹೊಣೆಯನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರೇ ಹೊರಬೇಕು ಎಂದು ವಿಧಾನ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್ ಆಗ್ರಹಿಸಿದ್ದಾರೆ. ರವಿವಾರ ಭಟ್ಕಳ ಅರ್ಬನ್ ಬ್ಯಾಂಕ್ ಸಭಾಭವನದಲ್ಲಿ ಆಯೋಜಿಸಲಾಗಿದ್ದ ಕಾಂಗ್ರೆಸ್ ಸಹಾಯ ಹಸ್ತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಬಿಕೆ ಹರಿಪ್ರಸಾದ್, ಕೊರೋನಾ ಎರಡನೇ ಅಲೆಯ ತೀವ್ರತೆಯ ಬಗ್ಗೆ ಕಳೆದ ಡಿಸೆಂಬರ್ನಲ್ಲಿಯೇ ಕಾಂಗ್ರೆಸ್ ಸರ್ಕಾರವನ್ನ ಎಚ್ಚರಿಸಿತ್ತು. ಆದರೆ ಆರೋಗ್ಯ ಸಚಿವರು ಕಾಂಗ್ರೆಸ್ ಬಗ್ಗೆ ವ್ಯಂಗ್ಯವಾಡಿಕೊಂಡೇ ಉಳಿದ್ರೆ ವಿನಃ ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ. ಪರಿಣಾಮವಾಗಿ ಲಕ್ಷಾಂತರ ಮಂದಿ ಕೊರೋನಾಗೆ ಬಲಿಯಾಗಬೇಕಾಯಿತು. ಬಿಹಾರ, ಉತ್ತರ ಪ್ರದೇಶದಲ್ಲಿ ಕನಿಷ್ಠ 20,000 ಮೃತದೇಹಗಳು ನದಿಯಲ್ಲಿ ತೇಲಿ ಹೋಗಿದ್ದು, ಅಲ್ಲಿನ ಸರ್ಕಾರ 2,000 ಮೃತದೇಹಗಳು ತೇಲಿ ಹೋಗಿರುವ ಬಗ್ಗೆ ಸುಳ್ಳು ಲೆಕ್ಕ ನೀಡಿದೆ. 24 ಕೋಟಿ ಜನರಿಗೆ ಎರಡನೆಯ ಲಸಿಕೆ ವಿತರಿಸಲು ಡಿಸೆಂಬರ್ವರೆಗೆ ಕಾಯಬೇಕಾದ ಸ್ಥಿತಿ ಇದೆ. 130 ಕೋಟಿ ಜನರಿಗೆ ಲಸಿಕೆ ಯಾವಾಗ ನೀಡುತ್ತಾರೆ ಎನ್ನುವುದೇ ಗೊತ್ತಿಲ್ಲ. ಜನರ ಕ್ಷೇಮ ಕೋರುವ ಬದಲಾಗಿ ಮೋದಿಯವರು ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಅಭಿನಂದನೆಯ ಫಲಕವನ್ನ ಹಾಕಿಕೊಳ್ತಿದ್ದಾರೆ. ಜನರ ನೆರವಿಗೆ ನಿಲ್ಲುವುದನ್ನ ಬಿಟ್ಟು ಲಸಿಕಾ ಉತ್ಸವದ ಮೂಲಕ ತಾವು ಓರ್ವ ವಿಕೃತ ಸಂತೋಷಿ ಎಂಬುದನ್ನ ಸಾಬೀತುಪಡಿಸಿದ್ದಾರೆ. ಇದೀಗ ಆಡಳಿತದ ವೈಫಲ್ಯದ ಕಾರಣ ಆರೋಗ್ಯ ಸಚಿವರಿಂದ ರಾಜೀನಾಮೆ ಪಡೆಯಲಾಗಿದೆ. ಸಚಿವರ ರಾಜೀನಾಮೆ ಪಡೆಯುವ ಬದಲು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರೇ ರಾಜೀನಾಮೆ ನೀಡಿ ಹೊರಗೆ ಬರಬೇಕು. ರಾಜ್ಯದಲ್ಲಿಯೂ ಮುಖ್ಯಮಂತ್ರಿ ಬದಲಾವಣೆಯ ನಾಟಕ ನಡೆದುಕೊಂಡೇ ಇದೆ. ಮುಂದಿನ 2 ವರ್ಷಗಳಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲಿದ್ದು ತಕ್ಕ ಪ್ರತ್ಯುತ್ತರ ನೀಡುತ್ತೇವೆ ಎಂದರು. ಇನ್ನು ಮಾಜಿ ಶಾಸಕ ಮಂಕಾಳ್ ವೈದ್ಯ ಮಾತನಾಡಿ, ಬಿಜೆಪಿ ಸರ್ಕಾರದಲ್ಲಿ ಬಡವರ ಕೆಲಸಕ್ಕೆ ದುಡ್ಡಿಲ್ಲವಾಗಿದೆ. ಭಟ್ಕಳ ಸರ್ಕಾರಿ ಆಸ್ಪತ್ರೆಗೆ ಒಂದು ಆಂಬ್ಯುಲೆನ್ಸ್ ಕೊಟ್ಟಿದ್ದೇ ಸಾಧನೆ. ಅದಕ್ಕೆ ಇನ್ನು ಸರಿಯಾದ ಚಾಲಕರನ್ನ ಕೊಡಲು ಸಾಧ್ಯವಾಗಿಲ್ಲ. ಡಯಾಲಿಸಿಸ್ ರೋಗಿಗಳಿಗೆ ಕಾಂಗ್ರೆಸ್ ಸರ್ಕಾರದ ವತಿಯಿಂದಲೇ ಡಯಾಲಿಸಿಸ್ ವ್ಯವಸ್ಥೆ ಮಾಡಲಾಗಿತ್ತು. ಈಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ಅತಂತ್ರ ಸ್ಥಿತಿಗೆ ತಲುಪಿದೆ. 50,000 ರೂಪಾಯಿ ನೀಡಿ ನಾಟಕ ಮಾಡಲಾಗ್ತಿದೆ ಎಂದು ಛೇಡಿಸಿದ್ರು.
ಮೊದಲನೇ ಅಲೆಯಲ್ಲಿ ಕಾಲ್ನಡಿಗೆಯಲ್ಲಿ ಹೋಗ್ತಾ ಇದ್ದವರು ಸತ್ತಿರೋ ಸಂಖ್ಯೆನೇ ಜಾಸ್ತಿ. ಬೆಂಗಳೂರು ನಗರದಿಂದ ಒಂದು 14 ವರ್ಷದ ಹೆಣ್ಮಗಳು ನಡ್ಕೊಂಡು ಅವ್ರ ಊರಿಗೆ ಹೋಗುವಾಗ ರಾಯಚೂರಲ್ಲಿ ಪ್ರಾಣ ಕಳ್ಕೊಂಡ್ತಾರೆ. ಇನ್ನೊಂದು ಹೆಣ್ಮಗಳು ಛತ್ತೀಸ್ಗಢ, ಅದರ ಉಸ್ತುವಾರಿ ನಾನು ವಹಿಸಿದವರು, ಅಲ್ಲಿ ಹೋಗುವಷ್ಟೊತ್ತಿಗೆ 14 ದಿವಸದಲ್ಲಿ ಅವರು ಪ್ರಾಣ ಕಳ್ಕೊಳ್ತಾರೆ. ಯಾವುದೇ ರಾಜಧಾನಿ ತೆಗೆದುಕೊಳ್ಳಿ, ಅವರ ಊರಿಗೆ ಹೋಗ್ಲಿಕ್ಕೆ ಕಾಲ್ನಡಿಗೆಯಲ್ಲಿ ಹೋಗುವಾಗ ಸತ್ತಿರ್ತಕ್ಕಂಥ ಸಂಖ್ಯೆ ಇದೆ ನೋಡಿ. ಇವತ್ತು ಸಹ ಸರ್ಕಾರ ಕೊಟ್ಟಿಲ್ಲ. ಹರಿಯಾಣದಿಂದ ಪಟ್ನಾ ಬಿಹಾರ್ಗೆ ಹೋಗ್ಬೇಕಂದ್ರೆ 1000 ಕಿಲೋಮೀಟರ್. ಹೆಣ್ಮಗಳು ಅವ್ರ ತಂದೆಯ ಸೈಕಲ್ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಯಾವತ್ತೂ ಸಹ ಇಂಥ ಚಿಂತಾಜನಕವಾದ ಸ್ಥಿತಿ ನಾವು ನೋಡಿಲ್ಲ. ಅದೇ ಪಟ್ನಾ ಕಾಲ್ನಡಿಗೆಯಲ್ಲಿ ರೈಲ್ವೆ ಟ್ರ್ಯಾಕ್ ಮೇಲೆ ಹೋದಂಥವ್ರು ಪಟ್ನಾ ರೈಲ್ವೆ ಸ್ಟೇಷನ್ ಅಲ್ಲಿ ಒಂದು ಹೆಂಗಸು ಬೆಳಿಗ್ಗೆ ಎದ್ದೊಳಲಿಲ್ಲ. 2 ವರ್ಷದ ಮಗು ಆ ತಾಯಿ ಸೀರೆ ಎಳೀತಕ್ಕಂಥದ್ದು, ಎದ್ದೊಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು ಇಡೀ ಅಂತಾರಾಷ್ಟ್ರೀಯ ಮಟ್ಟದ ಟಿವಿಗಳಲ್ಲಿ ಬಂತು. ಆದ್ರೇನು ಸುಳ್ಳಿನ ಸರ್ದಾರ ನರೇಂದ್ರ ಮೋದಿಗೆ ಯಾವುದೇ ರೀತಿಯ ಅನುಕಂಪ ಆಗಲಿ, ಅವರ ಬಗ್ಗೆ ಚಿಂತೆ ಯಾವತ್ತೂ ಸಹ ಬರಲಿಲ್ಲ.
ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಭೀಮಣ್ಣ ನಾಯ್ಕ್, ಜಿಎ ಬಾವಾ, ಮಾಜಿ ಶಾಸಕ ಜೆಡಿ ನಾಯ್ಕ್, ಕೆಪಿಸಿಸಿ ಕಾರ್ಯದರ್ಶಿ ವಿ ಆರಾಧ್ಯ, ಮಾಜಿ ಸಚಿವ ಆರ್ಎನ್ ನಾಯ್ಕ್, ವೆರೋನಿಕಾ, ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಂತೋಷ್ ನಾಯ್ಕ್, ಡಾಕ್ಟರ್ ಸುನೀತಾ ಶೆಟ್ಟಿ, ಕಾಂಗ್ರೆಸ್ ಹಿಂದುಳಿದ ವರ್ಗದ ಜಿಲ್ಲಾಧ್ಯಕ್ಷ ನಾಗರಾಜ್ ನಾರ್ವೇಕರ್, ಅಲ್ಪಸಂಖ್ಯಾತ ವಿಭಾಗದ ಜಿಲ್ಲಾಧ್ಯಕ್ಷ ಅಬ್ದುಲ್ ಮಜೀದ್ ಮೊದಲಾದವರು ಉಪಸ್ಥಿತರಿದ್ದರು.